ಅಣ್ಣ, ಎಲ್ಲ ಕುರಿ ಪ್ರೇಮಿಗಳಿಗೂ ಹಾಗೂ ಎಲ್ಲ ಕುರಿ ಮಾಲೀಕರಿಗೂ ಹಾಗೂ ಗುರು ಹಿರಿಯರಿಗೂ First Camp Friends Group Bengaluru Bhairava alias Saundatti Yellavva ಈ ಕುರಿ ಗ್ರೂಪ್ ಇದ್ದ ಎಲ್ಲರಿಗೆ ಧನ್ಯವಾದಗಳಣ್ಣ. ಅಣ್ಣ, ಈ ಕಣ ನೂರಕ್ಕೆ ಸಾವಿರ ಪರ್ಸೆಂಟ್ ನಡೆದೇ ನಡೀತದಣ್ಣ. ಅಣ್ಣ, ಅಂತ ಇಂಥ ಓಮಿನಿ ಏನು ಕೊಡಲ್ಲ. ಏನೋ ಇಪ್ಪತ್ತು ವರ್ಷ ಹೊಡೆದ್ರು ಆ ಓಮಿನಿ ಏನು ಆಗಿರ್ಬಾರ್ದು ಅಂತ ಓಮಿನಿನ ತಾಂತಿರೋದು. ನಾಳೆ ಗ್ರೂಪಿಗೆ ಹಾಕ್ತೀವಣ್ಣ ಓಮಿನಿನ. ಇದನ್ನ ನಡೆದೇ ನಡೀತೈತಣ್ಣ. ಅಣ್ಣ, ಆದಷ್ಟು ಎಲ್ಲರೂ ಗ್ರೂಪಿಗೆ ಫಾರ್ವರ್ಡ್ ಮಾಡ್ರಿ. ಈ ಕಣ ಒಂದು ಯಶಸ್ವಿ ಮಾಡಿಕೊಡ್ರಣ. ಅಣ್ಣ, ಆ ಚೀಟಿ ವಿಚಾರದಾಗ ಒಂದು ಒಂದು ಸಣ್ಣ ತಪ್ಪು ಬಂದ್ರೂ ಗ್ರೂಪ್ನ್ಯಾಗಾದ್ರೂ ಬೈರಿ, ಕಣದಾಗಾದ್ರೂ ಹಿಡ್ಕೊಂಡ್ ಬೇಕಾದ್ರೆ ಏನ್ ಬೇಕಾದ್ರೆ ಮಾಡ್ರಣ. ಒಂದ್ ಚೀಟಿ ಕಟ್ಟೆ ಆಡ್ಸೋದಣ್ಣ, ನಮ್ಮವು ತಮ್ಮವು ಅಂತ ಮೇಲಣ್ಣ ಎಲ್ಲ ನಿಯತ್ತಗಣ ಆಡ್ಸೋದು. ದಯವಿಟ್ಟು ಎಲ್ಲರೂ ಈ ಕಣಕ್ಕೆ ಸಹಕರಿಸೋಣ.